ಕರ್ನಾಟಕ ರತ್ನ ಪದ್ಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಉದ್ಯಾನವನವನ್ನು ಮಂಡ್ಯ ನಗರದಲ್ಲಿ ಅತ್ಯಂತ ವೈಭವಯುತವಾಗಿ ಮಾಡಿದ್ದೀವಿ. ಆ ಪರಮಪೂಜ್ಯರ 117ನೇ ಜನ್ಮದಿನಾಚರಣೆಯ ಅಂಗವಾಗಿ ನಾವು ಕನ್ನಡ ನಾಡಿನ ವಿವಿಧ ಜಿಲ್ಲೆಗಳ 117 ಜನ ಕವಿಗಳು ಬರೆದಿರುವಂತಹ ಕೋಟಿಗೊಬ್ಬ ಶರಣ ಕೃತಿಯನ್ನು ನಾಳೆ ಪರಮಪೂಜ್ಯರ ಜನ್ಮದಿನಾಚರಣೆಯಂದು ಸಿದ್ಧಗಂಗಾ ಕ್ಷೇತ್ರದಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಪರಮಪೂಜ್ಯರು ಮಾಡಿರುವಂತಹ ದಾಸೋಹ, ಧಾರ್ಮಿಕ, ಶೈಕ್ಷಣಿಕ ಸೇವೆಯನ್ನು ಕುರಿತಂತೆ ಈ ಕನ್ನಡ ನಾಡಿನ ಎಲ್ಲ ಕವಿಗಳು ಈ ಕೋಟಿಗೊಬ್ಬ ಶರಣ ಕೃತಿಯಲ್ಲಿ ತಮ್ಮ ಅನಿಸಿಕೆಗಳನ್ನು, ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅತ್ಯಂತ ಸಂಗ್ರಹಯೋಗ್ಯವಾದ, ಮೌಲ್ಯಯುತವಾದ ಕೋಟಿಗೊಬ್ಬ ಶರಣವನ್ನು ತಾವೆಲ್ಲರೂ ಓದಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕೋಟಿಗೊಬ್ಬ ಶರಣ ಕವನ ಸಂಕಲನ ನಾಳೆ ದಿನಾಂಕ 1-4-2023ರಲ್ಲಿ ಬಿಡುಗಡೆ ಆಗ್ತಾ ಇದೆ. ಸತತ 9 ತಿಂಗಳಿಂದ ಈ ಒಂದು ಕಾರ್ಯದಲ್ಲಿ ನಾವು ತುಂಬ ಕೈಗೂಡಿಕೊಂಡು ಎಲ್ಲ ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಶಾಲೆ ಮಾಡಲಿಕ್ಕೆ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ನಮಗೆ ಕೊಟ್ಟಂಥ ಒಂದು ಆಶೀರ್ವಾದನೇ ಈ ಒಂದು ಕಾರ್ಯಕ್ಕೆ ನಮಗೆ ಮುನ್ನಡೆ ಅಂತ ಹೇಳ್ಬೋದು. ತುಂಬ ಎಲ್ಲರ ಒಂದು ಆಶೀರ್ವಾದ ಸದಾ ಇರಲಿ ಅಂತ ನಾನು ಈ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮಂಡ್ಯ ಜಿಲ್ಲೆ ಕಾಯಕಯೋಗಿ ಫೌಂಡೇಶನ್, Shri siddaganga Mata ಹಳೆ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘ ಹಾಗೂ ಸಿದ್ಧಗಂಗಾ ಸೇವಾ ಸಮಿತಿಯ ವತಿಯಿಂದ ಮಂಡ್ಯದಿಂದ ನಾವು ಆಗಮಿಸಿದ್ದೇವೆ. ಸಿದ್ಧಗಂಗಾ ಮಠದ ಪರಮ ಪೂಜ್ಯರು 117ನೇ ವರ್ಷಕ್ಕೆ 117 ಕವಿಗಳ ಮುಖಾಂತರ ಕವನಗಳನ್ನು ರಚನೆ ಮಾಡಿ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಪುಸ್ತಕವನ್ನು ನಮ್ಮ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದಂಥ ಕಾಯಕಯೋಗಿ ಎಂ ಶಿವಕುಮಾರಣ್ಣವರ ದೊಡ್ಡ ಶ್ರಮದಿಂದ ಹಾಗೂ ನಮ್ಮ ಸಾಹಿತಿಗಳಾದಂಥ ನಿಶಾ ಮೇಡಮ್ರವರ ಒಂದು ಸಹಕಾರದಿಂದ, ಇನ್ನೂ ಅನೇಕ ಸಾಹಿತಿಗಳ ಒಂದು ಸಹಕಾರದಿಂದ ಈ ಒಂದು ಕೋಟಿಗೊಬ್ಬ ಶರಣರ ಒಂದು ಪುಸ್ತಕವು ನಾಳೆ ಬಿಡುಗಡೆಯ ಪರಮ ಪೂಜ್ಯರ ಹಸ್ತಾಂತರದಲ್ಲಿ ಬಿಡುಗಡೆ ಆಗ್ತಾ ಇದೆ. ನಮಗೆ ಈ ಒಂದು ಬಿಡುಗಡೆ ಮಾಡ್ತಿರೋದು ನಮಗೆಲ್ಲರಿಗೂ ಒಂದು ಸಂತೋಷವಾಗಿದೆ. ಈ ಬುಕ್ಕಿನಲ್ಲಿ ಅನೇಕ ವಿಚಾರಗಳು ಅಡಗಿದೆ. ಪರಮ ಪೂಜ್ಯರು ಯಾವ ರೀತಿ ನಡ್ಕೊ ಬಂದರು, ಯಾವ ರೀತಿ ಇದ್ದರು ಎಂಬುದನ್ನು ಆ ಬುಕ್ಕಿನಲ್ಲಿ ತುಂಬ ಅರ್ಥಗರ್ಭಿತವಾದ ಅಮೋಘವಾದ ವಿಚಾರಗಳು ಅದರಲ್ಲಿ ಅಡಗಿದೆ. ಇದನ್ನು ಪ್ರತಿಯೊಬ್ಬರು ಸುಧಾ ಓದಬೇಕೆಂಬ, ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕೆಂಬ ನಮ್ಮ ಒಂದು ಸಂಕಲ್ಪವಾಗಿರುತ್ತದೆ. ಮಂಜುನಾಥ್, ಲಿಂಗಾಯತ ಮಹಾಸಭಾ ಅಧ್ಯಕ್ಷರು ಹಾಗೂ ಸಿದ್ಧಗಂಗಾ ಮಠ ಹಳೆ ವಿದ್ಯಾರ್ಥಿಗಳು ಹಾಗೂ ಹಿತೈಷಿಗಳ ಸಂಘದ ಮಂಡ್ಯ ಜಿಲ್ಲಾ ಅಧ್ಯಕ್ಷರು.